ಸೂಚನ್ ಶೆಟ್ಟಿ ಅಂತ ಗಾಡ್ ಪ್ರಾಮಿಸ್ ಅಂತ ಇವತ್ತು ಒಂದು ಸಿನಿಮಾದ ಮುಹೂರ್ತ ಆಗಿದೆ. ಸುಮಾರು ಒಂದು 6-7 ತಿಂಗಳಿಂದ ನಾವು ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿತ್ತು. ಅದಕ್ಕಿಂತ ಮುಂಚೆ 2015ರಿಂದ ನಾನು ರವಿ ಸರ್ ಜೊತೆಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡು ಅಸಿಸ್ಟೆಂಟ್ ಆಗಿ, ಆಮೇಲೆ ಅವ್ರದ್ದು ಸಿನಿಮಾದಲ್ಲಿ ಕಡಲ್ ಅಂತ ಒಂದು ಸಿನಿಮಾದಲ್ಲಿ ನೆಗೆಟಿವ್ ಲೀಡ್ ಆಗಿ ಮಾಡಿದ್ದೆ. ಇವತ್ತು ಇದು ನಂದು ಕಾಂತಾರದಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ರು, ಫಾರೆಸ್ಟ್ ಗಾರ್ಡ್ ರವಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಇದೀಗ ನನ್ನ ಫಸ್ಟ್ ಸಿನಿಮಾ ಆ್ಯಸ್ ಅ ಲೀಡಾಗೂ ಮಾಡ್ತಾಯಿದ್ದೆ ಆ್ಯಂಡ್ ಡೈರೆಕ್ಷನ್ನು ಮಾಡ್ತಾಯಿದ್ದೆ. ಸೊ ಇದಕ್ಕೆಲ್ಲ ಇವತ್ತಿಗೆ ಮಾಧ್ಯಮದವ್ರು ನೀವೆಲ್ಲ ಬಂದಿದ್ರಿ, ಎಲ್ರಿಗೂ thank you. ಹೀಗೆ ನಿಮ್ಮದೆಲ್ಲ ಸಪೋರ್ಟ್, ಇದಿನ್ನೂ ಫಸ್ಟ್ ಸ್ಟೇಜ್ ನಮ್ಮದು. ನೀವು ಥ್ರೂ ಔಟ್ ಸಿನಿಮಾ ನಮಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ.
ಡನ್. ಟೆಕ್ನಿಷಿಯನ್ಸ್ ಟೀಮು, ಸಿನಿಮಾ ಬಗ್ಗೆ ಹೇಳಿ.
ಸಿನಿಮಾ ನಡೆಯೋದು ಪೂರ್ತಿ ಇಲ್ಲಿ ಕುಂದಾಪುರ ಸುತ್ತಮುತ್ತದ ಊರಲ್ಲಿ ನಡೆಯುತ್ತೆ ಸಿನಿಮಾ. ಕಾಮಿಡಿ ಡ್ರಾಮಾ ಸಬ್ಜೆಕ್ಟ್ ಒಂದು, ಅದರಲ್ಲಿ ಒಂದು ಸಣ್ಣದಂದರೆ ನಾರ್ಮಲ್ ಫ್ಯಾಮಿಲಿ ಡ್ರಾಮಾ ಸಬ್ಜೆಕ್ಟ್, ಅದರಲ್ಲಿ ಒಂದು ಸಣ್ಣ ಯೂನಿಕ್ ಒಂದು ವಿಷಯ ಟಾಪಿಕ್ ಇದೆ. ಅದು ಆಮೇಲೆ ಲೇಟರ್ ಆನ್ ಹೇಳುವ ಅಂತ ಅಂದ್ಕೊಂಡಿದ್ದೆ, ಅರ್ಲಿ ಸ್ಟೇಜ್ ಆಗುತ್ತೆ ಅಂತೇಳಿ. ಅದನ್ನು ಬಿಟ್ಟರೆ ನಮ್ಮ ಇದರಲ್ಲಿ ಟೆಕ್ನಿಷಿಯನ್ ಆಗಿ ಗುರುಪ್ರಸಾದ್ ನರ್ನಾಡ್ ಅಂತೇಳಿ ಹೇಳಿ DOP ಮಾಡ್ತಾ ಇದ್ದಾರೆ. ಮತ್ತು ಯಾರು ಭರತ್ ಮಧುಸೂದನನ್ ಅಂತೇಳಿ ಹೇಳಿ ಅವ್ರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ರವಿ ಸರ್ ಜೊತೆ ಅವರು ಆಲ್ಮೋಸ್ಟ್ ಒಂದು 50-60 ಸಿನಿಮಾ ಕೆಲಸ ಮಾಡಿದ್ರು ಅನ್ಸುತ್ತೆ. ಆಲ್ಮೋಸ್ಟ್ ಥ್ರೂ ಔಟ್ ಒಂದು 7-8 ವರ್ಷದಿಂದ ರವಿ ಸರ್ ಜೊತೆಗೆ ಅಸೋಸಿಯೇಟ್ ಆಗಿ ಪ್ರೋಗ್ರಾಮರ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಫಸ್ಟ್ ಟೈಮ್ ಅವ್ರದ್ದೊಂದು ಲೀಡ್ ಆಗಿ ಭರತ್ ಮಧುಸೂದನ್ ಅಂತೇಳಿ ಅವರು ಲೀಡ್ ಮ್ಯೂಸಿಕ್ ಇಂಡಿಪೆಂಡೆಂಟ್ ಆಗಿ ಮ್ಯೂಸಿಕ್ ಮಾಡ್ತಿದ್ದಾರೆ ಅವರು. ಅದನ್ನು ಬಿಟ್ಟರೆ ನವೀನ್ ಶೆಟ್ಟಿ ಅಂತ ಎಡಿಟ್ರು, ಅವರು ಸುಮಾರು ಸಿನಿಮಾಗಳಿಗೆ ಆನ್ಲೈನ್ ಎಡಿಟಿಂಗ್ ಮಾಡಿದರು. ಇದು ಫಸ್ಟ್ ಇಂಡಿಪೆಂಡೆಂಟ್ ಸಿನಿಮಾ ಅವ್ರದ್ದು. ದೀಪಕ್ ರೈ ಅವರು ಒಂದು ಪಾತ್ರ ಮಾಡ್ತಿದ್ದಾರೆ. ಆಮೇಲೆ ಪ್ರಮೋದಣ್ಣ ಒಂದು ಪಾತ್ರ ಮಾಡ್ತಿದ್ದಾರೆ. ರಘು ಪಾಂಡೇಶ್ವರ, ಸುಮಾರು ಜನ ಹೆಸರು ನೆನಪೋಯ್ತು ನನಗೆ, ಸಾರಿ. ಆ್ಯಂಡ್ ಮಂಜುನಾಥ್, ಮೈತ್ರಿ ಮಂಜುನಾಥ್ ಅಂತೇಳಿ ಹೇಳಿ ಸರ್, ಅವರು ನಮಗೆ ಇನ್ವೆಸ್ಟರು, ಅಂದರೆ ಪ್ರೊಡ್ಯೂಸರ್ ನಮ್ಮ ಸಿನಿಮಾದ್ದು. ಅವ್ರು ಹಫ್ತಾ ಅಂತ ಒಂದು ಸಿನಿಮಾ ಮುಂಚೆ ಮಾಡಿದರು, ಒಂದು 4 ವರ್ಷದ ಹಿಂದೆ ಹಫ್ತಾ ಅಂತ ಒಂದು ಸಿನಿಮಾ ಮಾಡಿದರು. ಇದೀಗ ಅವ್ರದ್ದು ಸೆಕೆಂಡ್ನೇ ಪ್ರೊಡಕ್ಷನ್, ಎರಡನೇ ಪ್ರೊಡಕ್ಷನ್ ಸಿನಿಮಾ. ಸಾರಿ, ನಂದು ಆರ್ಟಿಸ್ಟ್ಗಳದ್ದೆಲ್ಲ ಲಿಸ್ಟ್ ನಾನು ಪೋಸ್ಟಲ್ಲಿ ಬಿಡ್ತೆ, ನನ್ಗೆ ಸುಮಾರು ಜನ ಹೆಸರಿಗೆ ಸಡನ್ನಾಗಿ ನೆನಪಿಗೆ ಗೊತ್ತಿಲ್ಲ. ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್, ಅದಕ್ಕೋಸ್ಕರ ಫುಲ್ ನರ್ವಸ್ ನಾರಾಯಣ ಆಗಿದ್ದೀನಿ ನಾನೀಗ.
ಎಸ್.
ಓಕೆ, ಹೀರೋಯಿನ್ ಇನ್ನೂ ಸೆಲೆಕ್ಟ್ ಆಗಬೇಕಷ್ಟೆ, ಆಗಿದೆ, ಫೈನಲೈಸ್ ಆಗಬೇಕು. ಒಂದು ಸ್ವಲ್ಪ ಅರ್ಜೆಂಟ್ ಇಲ್ಲ ಅಂತ ನಾವು ಲಾಸ್ಟ್ ಮೂಮೆಂಟ್ ಹೀರೋಯಿನ್ ಪೋರ್ಷನಿಗೆ ಹೋಗುದೇ ನಾವು ಲಾಸ್ಟ್ ಮೂಮೆಂಟಿಗೆ, ಮತ್ತಿಲ್ಲ ಅವ್ರ ಡೇಟಿಗೆ ಕಾಯೋಕ್ಕಾಗಲ್ಲ ಅಂತ ನಾವು.
ಅದಕ್ಕೆ ಅರ್ಜೆಂಟ್ ಇಲ್ಲ ಅಂತ.
ಇದು ಗಾಡ್ ಫಾದರ್ ಅನ್ನೋದು, ಗಾಡ್ ಪ್ರಾಮಿಸ್ ಅನ್ನೋದು ಯಾವ್ದರ ಈ ಒಂದು ಪ್ರೇಮ ಕಥೆಯ ಅಥವಾ ಬೇರೆ ಒಂದು ಫ್ಯಾಮಿಲಿ
ಗಾಡ್ ಪ್ರಾಮಿಸ್ ಪ್ರೇಮ ಕಥೆ ಅಲ್ಲ, ಫ್ಯಾಮಿಲಿ ಡ್ರಾಮಾ, ಹಾಸ್ಯ ಆಧಾರಿತ ಒಂದು ಫ್ಯಾಮಿಲಿ ಡ್ರಾಮಾ, ಒಂದು ಸಂಬಂಧಗಳ ನಡುವೆ ನಡೆಯುವ ಕಥೆ.
ಹಾಸ್ಯ.
ಬ್ಯಾನರ್?
ಮೈತ್ರಿ ಪ್ರೊಡಕ್ಷನ್ಸ್ ಅಂತೇಳಿ ಬ್ಯಾನರ್, ಮೈತ್ರಿ ಮಂಜುನಾಥ್, KH Manjunath ಅಂತ ಅವರು. ಸೊ ಅವರು ಪ್ರೊಡ್ಯೂಸರ್.
ಇದು ಆರ್ಟಿಸ್ಟ್ ಆಡಿಷನ್ ಏನಾದ್ರು ಮಾಡಿದ್ರು?
ಆಡಿಷನ್ ಕುಂದಾಪುರದಲ್ಲಿ ಮಾಡಿದ್ವಿ. ಒಂದು 100-150 ಜನ ಕುಂದಾಪುರ ಆಡಿಷನ್ಗೆ ಇದು ಮಾಡಿದ್ರು. ಅದರಲ್ಲಿ ಒಂದು 4 ಜನ ಸೆಲೆಕ್ಟ್ ಆಗಿದ್ದಾರೆ. ಬೆಂಗಳೂರಲ್ಲಿ ಮಾಡಿದ್ವಿ, ಒಂದು 900 ಜನ ಚಿಲ್ಲರೆ ಬಂದಿದ್ರು. ಅದರಲ್ಲೂ ಒಂದಿಷ್ಟು ಜನರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇನ್ನೇನು ಅದ್ರದ್ದು ಅಪ್ಡೇಟ್ಸ್ ಬಿಡ್ತೀವಿ ಆನ್ಲೈನಲ್ಲಿ, ಆನ್ ಬೋರ್ಡಿಂಗ್ ಪೋಸ್ಟರ್ ಮುಖಾಂತರ ಒಬ್ಬೊಬ್ಬರನ್ನೇ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತೀವಿ.
ಒಂದ್ ಕಡೆ ರವಿ ಬಸ್ರೂರ್ ಅವರಿದ್ದಾರೆ, ಒಂದ್ ಕಡೆ ರಿಷಬ್ ಶೆಟ್ಟಿ ಅವರಿದ್ದಾರೆ, ಆ ಕಡೆ ಪ್ರಮೋದ್ ಶೆಟ್ಟಿ ಇದ್ದಾರೆ, ಈ ಕಡೆ ಪ್ರೊಡ್ಯೂಸರ್ ಇದ್ದಾರೆ. ಹೇಗೆ ಅನ್ಸ್ತಿದೆ ಈ ಫಸ್ಟ್
ಫಸ್ಟ್ ಅಂದರೆ ನನಗೆ ರವಿ ಸರ್ ನನ್ನ ಗುರುಗಳು. ನಾನು ಇಂಡಸ್ಟ್ರಿ ಅಂದರೆ ನನಗೊಂದು ಪ್ರಾಪರ್ ವೇ ಅಂತ ಇಂಡಸ್ಟ್ರಿ ಟಚ್ ಸಿಕ್ಕಿದ್ದು ನನಗೆ ರವಿ ಸರ್ ಟೀಮ್ ಸೇರಿದ ಮೇಲೆ. ಅಲ್ಲಿ ತನಕ ನಾನು ಒಂದಿಷ್ಟು ಆಡಿಷನ್ಸ್ಗಳನ್ನು ಇದು ಮಾಡ್ತಿದ್ದೆ. ಒಂದು ಸೀರಿಯಲ್ ಮಾಡಿದ್ದೆ, ಒಂದು ಸಣ್ಣ ಒಂದೂರಲ್ಲಿ ರಾಜಾರಾಣಿ ಅಂತ ಒಂದು ಸೀರಿಯಲಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ್ದೆ, ಒಂದು 20-25 ಎಪಿಸೋಡ್ ಮಾಡಿದ್ದೆ. ಮತ್ತೊಂದಿಷ್ಟು ಆಡಿಷನ್ಸ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ. ಬೇರೆ ಬೇರೆ ಒಂದಿಷ್ಟು ಸಣ್ಣ ಸಿನಿಮಾಗಳು ಸ್ಟಾರ್ಟ್ ಆಗ್ತಿತ್ತು, ಅಲ್ಲಿಗೆ ಒಂದು 4 ದಿನ ಶೂಟ್ ಆಗಿ ಎಂಡ್ ಆಗ್ತಿತ್ತು. ಆಮೇಲೆ ಒಂದಿಷ್ಟು ಜನರ ಜೊತೆ ಗಡ್ಡ ಬಿಡು, ಕೂದಲು ಬಿಡು ಅಂತೇಳಿ ಹೇಳಿ ಒಂದಿಷ್ಟು ಡೈರೆಕ್ಟರ್ಗಳು ಸಿನಿಮಾ ಮಾಡೋಣ ಅಂತೇಳಿ ಹೇಳಿ ಒಂದಿಷ್ಟು ಪ್ರೊಡ್ಯೂಸರ್ನ ಹುಡ್ಕೋದು, ಅದು ಇದು ಅಂತೆಲ್ಲ ಓಡಾಟಗಳಾಗ್ತಿತ್ತು. ಅದ್ರ ನಂತರ ಬಿಲಿಂಡರ್ ಸಿನಿಮಾ ರಿಲೀಸ್ ಟೈಮಲ್ಲಿ ನಾನು ಒಂದ್ಸತಿ ರವಿ ಸರ್ನ ಮೀಟ್ ಆಗಕ್ಕೆ ಹೋಗಿದ್ದೆ. ಆ ಟೈಮಲ್ಲಿ ಹಾಗೆ ಟೀಮಲ್ಲಿ ಕರ್ಕೊಂಡು ನನ್ನ ಟೀಮಿಗೆ ಜಾಯಿನ್ ಮಾಡಿಸ್ಕೊಂಡ್ರೆ ಅಲ್ಲಿಂದ ನನ್ನ ಬರವಣಿಗೆ ಆಗಲಿ, ಆಮೇಲೆ ಅಂದರೆ ನಾನು ಬರೀತಾ ಇದ್ದೆ, ಫೇಸ್ಬುಕ್ಕಲ್ಲಿ ಸುಮ್ಮನೆ ಬರೆದು ಹಾಕ್ತಿದ್ದೆ ಅಷ್ಟೇ. ಫಸ್ಟ್ ಟೈಮ್ ನನ್ನ ಬರವಣಿಗೆನ ಏನಾದರೂ ಬರೆಯೋದು ಇಂಟ್ರೆಸ್ಟ್ ಇದೆ, ಆ ಥರದ್ದು ಏನಾದರೂ ಗುರುತಿಸಿದ್ದಿದ್ರೆ ಅದು ರವಿ ಸರ್. ಸೊ ಆವತ್ತಿಂದ ಒಂದಿಷ್ಟು ಕಟಕ, ಆಮೇಲೆ ಗಿರ್ಮಿಟ್, ಕಡಲ್ ಸಿನಿಮಾಗಳಿಗೆ ಒಂದಿಷ್ಟು ಬರವಣಿಗೆಯಲ್ಲೂ ಜೊತೆಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು ವರ್ಕ್ ಮಾಡ್ಕೊಂಡು ಒಂದು ಸ್ವಲ್ಪ ಇಲ್ಲಿ ತನಕ ಬಂದಿತ್ತು.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟ್ ಆಗುತ್ತೆ?
ಶೂಟ್ ಇಲ್ಲಿ ಕುಂದಾಪುರ ಸುತ್ತಮುತ್ತನೇ ಆಗುತ್ತೆ. ಕೊಲ್ಲೂರು ಆ ಕಡೆ, ಮಾರಣಕಟ್ಟೆ, ಹೊಸೂರು ಆ ಭಾಗದಲ್ಲಿ ಆಗುತ್ತೆ. ಒಂದು 2 ದಿನ ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಇದೆ ಅಷ್ಟೇ.
ಈ ಕುಂದಾಪುರ ಶೈಲಿಯ ಸ್ಲ್ಯಾಂಗ್ ಅನ್ನೇ ಹೈಲೈಟ್ ಆಗುತ್ತೆ.
ಹೌದು, ಒಂದಿಷ್ಟು ಇರುತ್ತೆ. ಮಂಗಳೂರು ಕನ್ನಡ ಮತ್ತು ಕುಂದಾಪುರ ಕನ್ನಡ ಎರಡು ಮಿಶ್ರ ಇರುತ್ತೆ.
ಇಷ್ಟುವರೆಗೆ ಯಾವುದೆಲ್ಲ ಫಿಲ್ಮ್ ಮಾಡಿದ್ದಾರೆ?
ಆಸ್ ಅನ್ ಆ್ಯಕ್ಟರ್ ಆಗಿ ಕಡಲ್ ಸಿನಿಮಾ ನನ್ನ ಫಸ್ಟ್ ಸಿನಿಮಾ. ಅಂದರೆ ಅದಕ್ಕಿಂತ ಮುಂಚೆ ಮಾಡಿದ ಯಾವುದು ರಿಲೀಸ್ ಆಗಿರಲಿಲ್ಲ. ಒಂದು 3-4 ಮಾಡಿದ್ದೆ ಸಣ್ಣ ಸಣ್ಣ ಪಾತ್ರಗಳಲ್ಲಿ, ಯಾವುದು ರಿಲೀಸ್ ಆಗಲಿಲ್ಲ. ರಿಲೀಸ್ ಆಗಿರೋ ಫಸ್ಟ್ ಸಿನಿಮಾ Kantara. Actually first cinema shoot ಆಗಿದ್ದು ಕಡಲ್. ಅಂದರೆ ಅದು ಒಂದು ನೆಗೆಟಿವ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೆ. ಅದಾದಮೇಲೆ ಅದರದ್ದು ಒಂದು ಸ್ವಲ್ಪ ಲಾಕ್ಡೌನ್ ಟೈಮಲ್ಲಿ ಆಗಿತ್ತು, ಒಂದು ಸ್ವಲ್ಪ ಡಿಲೇ ಆಗಿತ್ತು. ಅಂದರೆ ಸಿನಿಮಾ ರಿಲೀಸ್ ಮಾಡೋದು ಡಿಲೇ ಆಗಿತ್ತು. ಹಂಗಾಗಿ ಮಧ್ಯದಲ್ಲಿ ಒಂದು ಕಾಂತಾರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ ಅಷ್ಟೇ. ಎರಡೇ ಸಿನಿಮಾ ರಿಲೀಸ್ ಆಗಿರೋದು.
ಅಲ್ಲಿ ಯಾಕಂದ್ರೆ ಒಂದು ಸಿನಿಮಾ ಮಾಡೋದ್ರಿಂದ ಎಷ್ಟೋ ಕಲಾವಿದರ ಭವಿಷ್ಯ ಅದರಿಂದ ನಿರ್ಧಾರ ಆಗುತ್ತೆ. ಅದ್ರ ಜೊತೆಗೆ ಒಂದು ಹೋಪ್, ಅದು ಆ ಹೋಪು ಎಲ್ಲರಿಗೂ ಸಿಗಲಿ ಅಂತ. ಯಾಕಂದರೆ ಎಲ್ಲ ನಾನು ಎಸ್ಪೆಷಲಿ ನಮ್ಮ ಕರಾವಳಿ ಏನು ಹೇಳಿದ್ರೆ ಬರೇ ದುಡಿಮೆ ಒಂದೇ ನಮಗೆ ಇಲ್ಲಿ ಕಲಾವಿದಗಳದ್ದು ರಾಶಿ ಇದ್ದಾರೆ, ಅವ್ರು ಯಾರಿಗೊಂದು ಪ್ಲ್ಯಾಟ್ಫಾರ್ಮ್ ಅಂತ ಸಿಗ್ತಾ ಇಲ್ಲ. ಅಲ್ಲಲ್ಲಿ ಅವ್ರ ಒಂದೊಂದು ಸಿನಿಮಾಗಳು ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇದೆ. ಇದಕ್ಕೆ ಸಿನಿಮಾಗಳಾದ್ರೆ ಮಾತ್ರ ಅವ್ರಿಗೊಂದು ಭವಿಷ್ಯ ಕಟ್ಕೊಂಬಕೊಂದು ದಾರಿ ಆಗ್ತದೆ. ಸೊ ಆ ನಿಟ್ಟಲ್ಲಿ ನಮ್ಮ ಜೊತೆಗೆ ಬಂದವ್ರು ಎಲ್ಲರಿಗೂ ನಾವು ಎಲ್ಲ ಕೆಲಸಗಳನ್ನು ಕಲೀರಿ ಅಂತ ಹೇಳುತ್ತೆ. ಇವತ್ತಿನ ತನಕ ಇವರೆಲ್ಲರೂ ಒಂದು ಇವತ್ತಿಗೆ ಒಂದು ಸ್ಟ್ಯಾಂಡಾಗಿ ನಿಂತಿರೋ ನಾಡ್ರೆ ಅವ್ರವ್ರವ್ರನ್ನ ತಿದ್ಕೊಂಡು ತಿದ್ಕೊಂಡು ಅದರಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಮಾಡ್ಕೊಳೋದಕ್ಕೋಸ್ಕರ ಈ ಮಟ್ಟಕ್ಕೆ ಅವ್ರಿಗೆ ಬಪ್ಪಕ್ಕಾಯ್ತು. ಇದೇ ರೀತಿ ಎಲ್ಲರೂ ಆಯ್ಲಿ, ಎಲ್ಲರೂ ಎಲ್ಲ ವಿಭಾಗವನ್ನು ಕಲೀಲಿ, ಇವ್ರ ಥರವೇ ಒಂದು ಹತ್ತಾರು ನೂರಾರು ಸಿನಿಮಾಗಳು ನಮ್ಮ ಭಾಗದಲ್ಲಿ ಆಯ್ಲಿ. ಒಂದು ಸಿನಿಮಾದಿಂದ ಎಷ್ಟೋ ಜನರದ್ದು ಹೊಟ್ಟೆಪಾಡು ನಡೆಯುತ್ತೆ, ಬದುಕು ಕಟ್ಟತ್ತೆ. ಸೊ ಇದಕ್ಕೊಂದು ಇವ್ರು ದಾರಿ ಕೊಟ್ಟದಕ್ಕೆ ತುಂಬ ಖುಷಿ ಆಯ್ತು. ಅದು ನಮ್ಮ ಜೊತೆಗೆ ಬಂದು ಇಲ್ಲೊಂದು ಸಿನಿಮಾ ಮಾಡ್ತಿರೋದು. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಸುಖ ಸಂತೋಷ ಸಮೃದ್ಧಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅವರ ಎಲ್ಲ ಟೀಮಿನವರಿಗೂ. ಯಾಕಂದರೆ ಇದು ಒಬ್ಬರಿಂದ ಆಗುವಂಥದ್ದಲ್ಲ. ಒಬ್ಬ ಹೊರಟ್ರೆ ಸಾಧನೆ ಸಾಸಿವೆ ಎಷ್ಟಂತೆ, ಜೊತೆ ಕೂಡಿ ಹೊರಟ್ರೆ ಸಾಧನೆ ಸಮುದ್ರದಂತೆ. ಸೊ ಹಾಗಾಗಿ ಆ ಸಮುದ್ರದ ಸಾಧನೆ ಇವ್ರದ್ದು ಆಯ್ಲಿ ಅಂತ ಹೇಳೋಕೆ ಇಷ್ಟಪಡ್ತಾರೆ. ದೇವ್ರು ಒಳ್ಳೇದು ಮಾಡಿ.
ಪ್ರೆಸೆಂಟ್ ಯಾವುದ್ರಲ್ಲಿ ವರ್ಕ್ ಯಾವ್ದ್ರಲ್ಲಿ?
ನಮ್ದೀಗ ಮ್ಯೂಸಿಕ್ ಅದ್ರ ಪಾಡಿಗೆ ಜರ್ನಿ ನಡೀತಾ ಇತ್ತು. ಎಲ್ಲ ಲ್ಯಾಂಗ್ವೇಜಸ್ ಒಂದು ಎರಡೆರಡು ಮೂರು ಮೂರು ಸಿನಿಮಾಗಳು ನಡೀತಾ ಇತ್ತು.
ಸರ್, ನೀವು ಕಡಲಾದ್ಮೇಲೆ ಬೇರೆ ಡೈರೆಕ್ಷನ್ ಪ್ಲಾನ್ ಇದೆಯಾ?
ಎಲ್ಲ ರೆಡಿ ಇದೆ. ನಾವು ಯುದ್ಧಕ್ಕೆ ಹೋಗೋದು ನಮಗೆ ಗೊತ್ತಿಲ್ಲ, ಆ ಥರ ಯುದ್ಧಕ್ಕೆ ಹೋಗಿ ಯುದ್ಧಕ್ಕೆ ಮುಗಿಸ್ಕೊಂಡು ಬಂದು ನಿಮ್ಗೆ ತೋರಿಸ್ತಾ ಇದೆ. ಖಂಡಿತ ನಮ್ಮದು ಅದು ವರ್ಷಕ್ಕೊಂದು ದೇವ್ರಿಗೆ ತೆಂಗಿನಕಾಯಿ ಹೊಡೆದಂಗೆ ನಡೀತಾ ಇರುತ್ತೆ ಪಿಕ್ಚರ್.
ಪುರ್ಸೊತ್ತಿಲ್ಲ ಅವರಿಗೆ.
ಹಾಂ, ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಇದು ಈ ಭಾಗದಲ್ಲಿ ಯಾರೇ ಸಿನಿಮಾಗಳು ಮಾಡ್ರು, ಈಗ ರೀಸೆಂಟ್ ಅಭಿರಾಮಚಂದ್ರ ಮಾಡಿದ್ರು, ಅವರೆಲ್ಲರಿಗೂ ನೀವು ಸಪೋರ್ಟ್ ಕೊಡಿ. ಅದೇ ರೀತಿ ಈ ಭಾಗದಾಗ ಯಾರೇ ಸಿನಿಮಾ ಮಾಡಿದ್ರು ಇದೇ ರೀತಿ ಅವ್ರಿಗೆ ಸಪೋರ್ಟ್ ಕೊಡಿ ಅಂತ ಹೇಳೋಕೆ ಇಷ್ಟಪಡ್ತಾರೆ. ಯಾಕಂದರೆ ಒಂದು ಸಿನಿಮಾ ನಿಲ್ಲೋದ್ರಿಂದ ಎಷ್ಟೋ ಜನರದ್ದು, ಮತ್ತೆ ಪದೇ ಪದೇ ಅದೇ ಹೇಳುತ್ತೆ, ಎಷ್ಟೋ ಜನರದ್ದು ಭವಿಷ್ಯ ಕಟ್ಟತ್ತೆ. ಆ ಭವಿಷ್ಯ ಕಟ್ಟೋದಕ್ಕೆ ನಿಮ್ಮ ದಾರಿ ಆಗಲಿ ನೀವು ಅಂತ ಆಶಿಸ್ತೇನೆ. ದೇವ್ರು ಒಳ್ಳೇದು.
ಈ ಭಾಗದಲ್ಲಿ ಕ್ಲಾಸ್ ಸಿನಿಮಾಗಳು ಬರ್ತಾ ಇದೆ, ಆ ಭಾಗದಲ್ಲಿ ಮಾಸ್ ಬೇಕು ಅಂತ.
ಹಾಂ,
ಅದು ಹೇಗೆ ಕೋಆರ್ಡಿನೇಷನ್ ಆಗೋದು, ಹೇಗೆ, ಯಾವಾಗ ಆಗುತ್ತೆ?
ಅದು ಸ್ಕ್ರಿಪ್ಟ್ ಮೇಲೆ ಡಿಪೆಂಡ್. ಸ್ಕ್ರಿಪ್ಟ್ ಅದಾದಮೇಲೆ ನಾವು ಯಾವ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡ್ತೀವಿ, ಅವ್ರ ಪಾತ್ರದ ಮೇಲೆ ನಾವು ಕತೆ ಬರೆಯೋರು ಅದನ್ನ ಕ್ಯಾರಿ ಮಾಡ್ತಾ ಹೋಗ್ತಾರೆ. ಸೊ ಇದನ್ನು ಯಾವ ರೀತಿ ಕ್ಯಾರಿ ಮಾಡ್ಲಕ್ಕಂತ ಹೇಳಿ. ಸೊ ಕತೆ ಹುಟ್ಟೋದೇ ಹಾಗೆ, ಒಂದು ಕ್ಯಾರೆಕ್ಟರ್ ಮೇಲೆ ಹುಟ್ಟುತ್ತೆ, ಇಲ್ಲಾಂದ್ರೆ ಆರ್ಟಿಸ್ಟ್ ನಾವು ಯಾರು ಇಟ್ಕೊಂಡಿರ್ತೀವಿ ಅವ್ರ ಮೇಲೆ ಬರಿತಾ ಹೋಗ್ತಾರೆ, ಅದು ಸುತ್ತ ಕತೆ ಹೆಣಿತಾ ಹೋಗುತ್ತೆ. ಸೊ ಕಮರ್ಷಿಯಲ್ ಸಿನಿಮಾಗಳಿಂದ ಒಂದಿಷ್ಟು ಲೈಫ್ ಇನ್ನು ಬೇರೆ ಥರದ್ದಿರುತ್ತೆ.
ಆಕ್ಚುಲಿ ಕೋಆರ್ಡಿನೇಟ್ ಆಗಿದೆ ಈಗ.
ಹಾಂ
ಆಕ್ಚುಲಿ ಕೋಆರ್ಡಿನೇಟ್ ಆಗಿದೆ. ಅಲ್ಲಿ ಕತೆ ಬರೆದ್ರೆ ಇಲ್ಲಿ ಮ್ಯೂಸಿಕ್ ಆಗುತ್ತೆ, ಇಲ್ಲಿ ಕತೆ ಬರೆದ್ರೆ ಅಲ್ಲಿ ಕ್ಯಾಮ್ರಾಮನ್ ಸಿಗ್ತಾರೆ.
ಹೌದು.
ಸರ್, ಎಷ್ಟು ಬಜೆಟ್ ಪ್ರೊಡ್ಯೂಸರ್ ಸ್ವಲ್ಪ?
ಹಾಂ,
ಹಾಂ ಸರ್.
ನಮಸ್ತೆ, ಮೈತ್ರಿ ಮಂಜುನಾಥ್ ಅಂತ. ಫಸ್ಟ್ ಫಿಲಿಮ್ ನಂದು ಪ್ರೊಡಕ್ಷನ್ ಬಂದ್ಬಿಟ್ಟು ಹಫ್ತಾ ಮೂವಿ ಮಾಡಿ ರಿಲೀಸ್ ಮಾಡಿದ್ದೀರಿ. ಆ ಮೂವಿ ಒಳ್ಳೆ ಸಕ್ಸಸ್ ಕಂಡಿದೆ. ಈಗ ನಂದು ಈ ಮೂವಿ ಬಂದ್ಬಿಟ್ಟು ಎರಡನೇ ಪ್ರೊಡಕ್ಷನ್, ಸೆಕೆಂಡ್ ಪ್ರೊಡಕ್ಷನ್ ಮಾಡ್ತಾ ಇದ್ದೀರಿ. ಸಿ, ಪ್ರೊಡಕ್ಷನ್ ಮಾಡೋದು ಸೆಕೆಂಡ್ ಪ್ರೊಡಕ್ಷನ್ ಏನಕ್ಕೆ ಅಂದರೆ, ಇದು ತುಂಬ ಒಳ್ಳೆ ಸ್ಕ್ರಿಪ್ಟ್ ಇರೋದ್ರಿಂದ ಈ ಮೂವಿಗೆ ನಾನು ನಿರ್ಮಾಣ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಕ್ರಿಪ್ಟ್, ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಪ್ಲಸ್ ಇದ್ರ ಜೊತೆಗೆ ನಮ್ಮ ಟೀಮಲ್ಲಿ ಏನು ವರ್ಕರ್ಸ್ ಇದ್ದಾರೆ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದ್ದಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಮ್ ಇದೆ. ಅದರಿಂದಾಗಿ ಇದಕ್ಕೆ ನಿರ್ಮಾಣ ಮಾಡ್ಬೇಕನ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿ ಈ ಮೂವಿನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಸರ್, ಬಜೆಟ್ ಎಷ್ಟು?
ಬಡ್ಜೆಟ್ ಹೇಳಲೇಬೇಕಾ?
ಬಜೆಟ್.
3+, 3+.
ಅಪ್ರಾಕ್ಸ್. ಅದು ಸೂಚನ್ ಶೆಟ್ಟಿ ಅವರು ಹೇಗೆ ನಿಮಗೆ ಪರಿಚಯ?
ಸೂಚನ್ ಶೆಟ್ಟಿ ಅವರು ನನಗೆ ಮಿನಿಮಮ್ ಒಂದು 10 ವರ್ಷದಿಂದ ಪರಿಚಯ ಇದ್ದಾರೆ. ಅವರು ಮಾರ್ಕೆಟಿಂಗ್ ಮಾಡ್ತಿದ್ರು ಫಸ್ಟು, ಅಂದರೆ ಈ ಫಿಲಿಮ್ ಪ್ರೊಡಕ್ಷನ್ಸ್ದು ಮಾರ್ಕೆಟಿಂಗ್ ಮಾಡ್ತಿದ್ರು. ಆಗ್ಲಿಂದ ನಮ್ಮ ಪ್ರೊಡಕ್ಷನ್ಸ್ಗೂ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ನಂತರ ಅವ್ರ ಕನಸು ಏನಿತ್ತಂದರೆ, ಮೊದಲು ಬ್ಯಾಂಗ್ಳೂರ್ ಬಂದಾಗ ಅವರು ಏನೋ ಹೀರೋ ಆಗಬೇಕಂತ ತುಂಬ ಟ್ರೈ ಮಾಡಿದ್ರಂತೆ. ಟ್ರೈ ಮಾಡಿದ್ದಾಗ ಕೆಲವೊಂದು ನಾನು ಅವ್ರ ಹತ್ರ ಮಾತಾಡುವಾಗ ವರ್ತ್ ಅನಿಸ್ತು, ಯಾಕಂದರೆ is capable ಅಂತ ಅನಿಸ್ತು. ಅವರು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ. ಯಾಕಂದರೆ ಬ್ಯಾಂಗ್ಳೂರೆಲ್ಲ ಹ್ಯಾಂಡಲ್ ಮಾಡೋದ್ಕಿಂತ ಕುಂದಾಪುರ ಅವರೇ ಒಂದು ಅವ್ರದ್ದೇ ಊರಾಗಿರೋದ್ರಿಂದ ಈ ಸಬ್ಜೆಕ್ಟು ಇಲ್ಲಿ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಅದರಿಂದ ಅವ್ರಿಗೆ ಕಂಪ್ಲೀಟ್ ಸಬ್ಜೆಕ್ಟ್ ಇದ್ರ ಬಗ್ಗೆ ಗೊತ್ತಿದ್ದು ಈ ಮಾಡೋದಕ್ಕೆ ಕುಂದಾಪುರ ಬೆಸ್ಟ್ ಲೊಕೇಶನ್ ಅಂತ ಚೂಸ್ ಮಾಡಿ ನಾವು ಇಲ್ಲೇ complete 30 days, 30 to 35 days shoot ಏನಿದೆ ಅದನ್ನು ಕಂಪ್ಲೀಟ್ ಇಲ್ಲೇ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀರಿ. ಆಮೇಲೆ ಒಳ್ಳೆ ಬಡ್ಜೆಟಲ್ಲೇ ಮೂವಿ ಮಾಡ್ತಾ ಇದ್ದೀರಿ. ಮತ್ತು ಪ್ರೊಡಕ್ಷನ್ ವೈಸು ಯಾವುದೇ ರೀತಿಯಲ್ಲಿ ಕಾಂಪ್ರಮೈಸ್ ಆಗ್ತಾ ಇಲ್ಲ. ಇದರಲ್ಲಿ ಎಲ್ಲ ಕೋ ಆ್ಯಕ್ಟರ್ಸ್ ಬಂದ್ಬಿಟ್ಟು ಎಲ್ಲ ನೋನ್ ಫೇಸಸ್ಸೇ ಇರುತ್ತೆ. ಆ್ಯಕ್ಚುಲಿ ನಿಮಗೆ ಗೊತ್ತಿರ್ಬೋದು, ಸಿನಿಮಾ ಅಂದರೆ ಎಲ್ಲ ಹೊಸಬ್ರು ಬಂದರೆ ರನ್ ಆಗಲ್ಲ ಅಂತಾರೆ, ಬಟ್ ಅದೆಲ್ಲ ಕಾನ್ಸೆಪ್ಟ್ ತಪ್ಪು. ಒಳ್ಳೆ ಕತೆ, ಒಳ್ಳೆ ಸಬ್ಜೆಕ್ಟ್ ಮಾಡಿದ್ರೆ ಎಂಥ ಫಿಲಿಮ್ ಆಗಲಿ, ಎಂಥ ಪ್ರೊಡಕ್ಷನಿಂದ ಬಂದಿರಲಿ, ಒಳ್ಳೆ ರೀಚ್ ಆಗುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ. ಅದೇ ಬೇಕಾಗಿರೋದು. ಪ್ರೊಡಕ್ಷನ್ ಮಾಡೋದು ದೊಡ್ಡದಲ್ಲ, ಒಳ್ಳೆ ಮೂವಿನ ಜನದ ಮುಂದೆ ತಂದುಬಿಟ್ರೆ ಅವರಾಗ ಅವ್ರು ನೋಡ್ತಾರೆ, ಇಷ್ಟಪಡ್ತಾರೆ, ಪ್ರೊಡಕ್ಷನು ನಿಲ್ಲುತ್ತೆ, ಡೈರೆಕ್ಟ್ರು ಗೆಲ್ತಾರೆ, ಮತ್ತು ಅದ್ರ ಜೊತೆಲಿರೋ ಆ್ಯಕ್ಟರ್ಸ್ಗೂ ಒಳ್ಳೆ ಒಂದು ಚಾನ್ಸ್ ಸಿಗುತ್ತೆ, ಮುಂದಕ್ಕೂ ಬೇರೆ ಫಿಲ್ಮ್ಸ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಗುತ್ತೆ ಅಷ್ಟೇ. Thank you.
ಕೂತ್ಕೊಳ್ಳಿ ನೀವು.
ಮೊದಲನೇದಾಗಿ ಸೂಚನ್ ಒಂದು ಸಿನಿಮಾ ಮಾಡ್ತಾ ಇದ್ದೆ ಅಂದಾಗ ನನಗೆ ಆಶ್ಚರ್ಯನೇ ಆಗಲಿಲ್ಲ. ಯಾಕಂದರೆ ಅವನು ಯಾವುದೇ ಕೆಲಸ ಇವತ್ತವರೆಗೂ ಶುರು ಮಾಡಿರೋದನ್ನು ಯಾವುದನ್ನು ಅರ್ಧಕ್ಕೆ ಬಿಟ್ಟಿಲ್ಲ. ಹೊಸದಾಗಿ ಏನೇನು ಪ್ರಾಜೆಕ್ಟ್ಗಳನ್ನ ಕೈಗೆತ್ಕೊಂಡಿದ್ದಾನೆ ಅದೆಲ್ಲವನ್ನು ತುಂಬ ಅದ್ಭುತವಾಗಿ ಕಂಪ್ಲೀಟ್ ಮಾಡಿದ್ದಾನೆ. ಸೊ ಈ ಸಿನಿಮಾನು ನಾನು ಮಾಡ್ತೀನಿ ಅಣ್ಣ, ನಾನು ಶುರು ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಖುಷಿ ಆಯ್ತು ನನಗೆ. ಒಂದೇ ಒಂದು ಕಿವಿ ಮಾತು ಅವನಿಗೇನಂದರೆ, ಆ್ಯಕ್ಟಿಂಗ್ ಡೈರೆಕ್ಷನ್ ಎರಡೂ ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿರುವಂಥ ಟೆಕ್ನಿಷಿಯನ್ಸ್ ಎಲ್ಲರೂ ಹೊಸಬರು, ಎಲ್ಲರೂ ಪ್ರಥಮ ಬಾರಿಗೆ ಎಡಿಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು ಅಥವಾ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಲ್ಲರೂ ಫಸ್ಟ್ ಟೈಮರ್ಸ್ ಆಗಿರೋದ್ರಿಂದ ಎಲ್ಲರೂ ಜೊತೆ ಸೇರಿ ಒಂದು ಅದ್ಭುತ ತಂಡವಾಗಿ ಹೊರಗೆ ಬರಲಿ ಅನ್ನೋದು ನನ್ನ ಆಸೆ.
ನಿರ್ಮಾಪಕರು ಕೂಡ ಹೇಳ್ತಿದ್ರು, ಈಗ ಏನು ಬಡ್ಜೆಟನ್ನು ಖರ್ಚು ಮಾಡ್ತಾ ಇದ್ದೀವಿ, ಅದನ್ನು ಅದ್ಧೂರಿಯಾಗೆ ಸಿನಿಮಾ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದ ಒಂದು ಹಿಡಿತ ಇಟ್ಕೊಂಡು ಬಡ್ಜೆಟ್ ಇಷ್ಟೇ ಹಾಕೋದು ಅಷ್ಟೇ ಹಾಕೋದು ಅನ್ನೋದು ಆ ಥರದ್ದು ಯಾವುದೋ ಕಾನ್ಸೆಪ್ಟ್ ಇಲ್ಲದೆ ಒಂದು ಅದ್ಭುತವಾದ ಬಡ್ಜೆಟನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಈ ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ. ಸೂಚನ್ ಆ್ಯಕ್ಟಿಂಗ್ ಬಗ್ಗೆ ನನಗೆ ಯಾವುದೇ ಡೌಟ್ ಇಲ್ಲ, ಯಾಕಂದರೆ ನಾವು ನಮ್ಮ ಸಿನಿಮಾದಲ್ಲಿ ನೋಡ್ದಂಗೆ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾನೆ. ಸೊ ಎರಡೂ ಜವಾಬ್ದಾರಿನ ನಿಭಾಯಿಸ್ತಾ ಇರೋದ್ರಿಂದ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವೆಲ್ಲರೂ ಪ್ರತಿಯೊಂದು ಸಿನಿಮಾಕ್ಕೂ ಜೊತೆ ನಿಂತ ಹಾಗೆ ಈ ಸಿನಿಮಾಗೂ ಕೂಡ ಕೊನೆ ತನಕ ರಿಲೀಸ್ ಆದಮೇಲೂ ಕೂಡ ಜೊತೆಲಿ ನಿಲ್ಲಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you.
ನೀವು ಪಾತ್ರ ಮಾಡ್ತಾ ಇದ್ದೀರಿ.
ನಾನು ಪಾತ್ರ ಮಾಡ್ತಾ ಇದ್ದೀನಿ, ಯಾವುದಂತ ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ.
ಒಂಥರ ಕಾಂತಾರದ ಎಲ್ಲ ಕಲಾವಿದರು ಕಾಣ್ತಾ ಇದ್ದಾರೆ.
ಹಾಂ,
ಅಂದ್ರೆ ಅದೊಂದು ಟೀಮ್ ಆಗಿದೆಯಾ, ಬಾಂಡಿಂಗ್ ಇದೆಯಾ ಅಂತ?
ಇಲ್ಲ, ಅದು ಸೌತ್ ಕೆನರಾ ಅಂದಾಗ ನಮ್ಗಿಷ್ಟು ಒಂದಿಷ್ಟು ಜನ ಸ್ಟ್ಯಾಂಡರ್ಡ್ ಆರ್ಟಿಸ್ಟ್ಗಳಿದ್ದಾರೆ. ರಘು ಪಾಂಡೇಶ್ವರನ್ನ ಬಿಟ್ಟು ಕುಂದಾಪುರದಲ್ಲಿ ಶೂಟಿಂಗ್ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಮನೆಗೆ ಬಂದು ಹೊಡಿತಾರೆ. ಸೊ ಆ ಥರ ಸುಮಾರಷ್ಟು ಜನ ನಮ್ಮ ರೆಗ್ಯುಲರ್, ಅಂದರೆ ತಮಾಷೆ ಮಾಡಿದ್ದು ನಾನು, ಬಟ್ ಆ ಥರದ ಒಂದಿಷ್ಟು ಕಲಾವಿದರು ನಮಗೆ, ಅಂದರೆ ಅವ್ರನ್ನ ಬಿಟ್ಟು ನಮ್ಮ ಕತೆ ಯೋಚನೆ ಮಾಡೋಕ್ಕಾಗಲ್ಲ ಈ ಭಾಗದ್ದು ಅಂತ. ಸೊ ಹಾಗಾಗಿ ಒಂದು ತಂಡ ಆಗಿದೆ. ಅದಲ್ಲದೆ ಸುಮಾರಷ್ಟು ಜನ, ಅವ್ನು ಹೇಳ್ದಂಗೆ ಬೆಂಗಳೂರಲ್ಲೂ ಕೂಡ ಆಡಿಷನ್ ಮಾಡಿದಾನೆ, ಅಲ್ಲಿಂದನೂ ಸುಮಾರಷ್ಟು ಜನ ಕಲಾವಿದರು ಬರ್ತಾರೆ. ಮೇಜರ್ಲಿ ಏನಾಗುತ್ತೆ, ಈ ಭಾಗದ ಸಿನಿಮಾ ಮಾಡ್ಬೇಕಾದ್ರೆ ನಮಗೆ ಲ್ಯಾಂಗ್ವೇಜ್ ಮೇಲೆ ತುಂಬ ಹಿಡಿತ ಬೇಕಾಗುತ್ತೆ. ಹಾಗಾಗಿ ನಾವು ಜಾಸ್ತಿ ಕ್ಯಾರೆಕ್ಟರ್ಗಳನ್ನ ಈ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತೀವಿ. ಅಂದರೆ ತುಂಬ ಡೈಲಾಗ್ ಇರುವಂಥ ಅಥವಾ ತುಂಬ ಮೇಜರ್ ಕ್ಯಾರೆಕ್ಟರ್ ಬರುವಂಥವ್ರಿಗೆ ಆ ಲೈನ್ಸು, ಆ ಪನ್ನನ್ನು ಹಿಡಿಯೋಕ್ಕಾಗಲಿಲ್ಲ ಅಂದರೆ ಆ ಕಾಮಿಡಿ ವರ್ಕ್ ಆಗಲ್ಲ. ಆ್ಯಂಡ್ ಹಾಸ್ಯಭರಿತ ಸಿನಿಮಾ ಆಗಿರೋದ್ರಿಂದ ಆ ಪಂಚ್ ಲೈನ್ಗಳು ಅದೇ ಅದೇ ಲ್ಯಾಂಗ್ವೇಜ್ ಅವರಾದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿನ ಆರ್ಟಿಸ್ಟ್ಗಳೇ ಜಾಸ್ತಿ ಇರ್ತಾರೆ. ಎಸ್, ಬೇರೆ ಏನಾದ್ರು ಪ್ರಶ್ನೆ ಇದೆಯಾ? ನನ್ನ ವಾಯ್ಸ್ ಅಂತೂ ರೀಚ್ ಆಗಿರುತ್ತೆ.
ಸರ್, ಕಾಂತಾರದಲ್ಲಿ ಈ ಸರಿ ರೋಲ್ ಮಾಡ್ತಾ ಇದ್ದೀರಿ?
ಅದೆಲ್ಲ ಹೇಳಲ್ಲ, ಕಾಂತಾರದಲ್ಲ ಪ್ರೆಸ್ ಮೀಟ್, ಅದು ನಾನು ನೀವು ಸಪ್ರೇಟ್ ಮಾತಾಡುವ. Thank you. ಕಾಂತಾರದ್ದು ಏನೇ ಅಪ್ಡೇಟ್ಸ್ ಇದ್ರು ಕಾಂತಾರ ಟೀಮ್ ಕಡೆಯಿಂದನೇ ಬರುತ್ತೆ. Thank you so much. ಎಲ್ಲರೂ ನಮ್ಮ ಸೂಚನ್ ಜೊತೆಲಿರಿ. ಇಡೀ ತಂಡಕ್ಕೆ ಆಲ್ the best. ಎಲ್ಲ ಹೊಸಬ್ರು ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ. Thank you.
God promise ಎಲ್ರಿಗೂ ಗಾಡ್ ಪ್ರಾಮಿಸ್ ಆಗಿರುತ್ತಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೆ. ಮೊದಲಿಗೆ ನಮ್ಮ ಆತ್ಮೀಯ ಗೆಳೆಯರು ಸೂಚನ್ ಶೆಟ್ಟಿಯವರ ನಿರ್ದೇಶನ, ಇಂಡಿವಿಜುವಲ್ ಆಗಿ ಫಸ್ಟ್ ಟೈಮ್ ನಿರ್ದೇಶನ ಮಾಡ್ತಿದ್ರು, ಅವರಿಗೆ ಶುಭಾಶಯ ಹೇಳ್ತೆ. ಜೊತೆಗೆ ಒಂದಿಷ್ಟು ಹುಡುಗರು ತಂಡ ಸುಮಾರು 1.5-2 ವರ್ಷದಿಂದ ಕೆಲಸ ಮಾಡ್ತಾಯಿದ್ರು. ಸ್ಕ್ರಿಪ್ಟ್ ರೈಟ್ ಆಗ್ಬೋದು, ಎಲ್ಲನೂ ಕೂಡ. ಆರಂಭದಿಂದ ಒಂದು ಶುಭ ಸೂಚನೆ ಅಂತಂದರೆ ಇದರಲ್ಲಿ ಸೂಚನೆಗೆ ಒಂದು ಶುಭ ಸೂಚನೆ ಏನಂದರೆ ಎಲ್ಲವೂ ಕೂಡ ಪಾಸಿಟಿವಲ್ಲೇ ಬರ್ತಾಯಿತ್ತು. ಯಾರು ನಾವು ಕಾಂಟ್ಯಾಕ್ಟ್ ಆಯಿತೋ ಎಲ್ಲರೂ ಖುಷಿಯಲ್ಲಿ. ಜೊತೆಗೆ ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ಅವರು ಕೂಡ ತುಂಬ ಸಾಫ್ಟ್. ನಾವು ಒಂದು 3-4 ಸರಿ ಅವರನ್ನು ಮೀಟಾದಾಗ ಆ ಸಿನಿಮಾದ ಬಗ್ಗೆ ಅವರಿಗೂ ಆಸಕ್ತಿ, ಜೊತೆಗೆ ಅವರು ಕೆಲವು ಸೂಚನೆಗಳನ್ನು ಸೂಚನರವರಿಗೆ ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಪಾಲಿಸ್ತಾ ಇದ್ದೇವೆ. ಸಿನಿಮಾಕ್ಕೆ ಬೇಕಾಗುವಂಥ ಸೂಚನೆಗಳು.
ಜೊತೆಗೆ ಪ್ರಮೋದ್ ಶೆಟ್ಟರು ಇದ್ದಾರೆ, ರವಿ ಬಸ್ರೂರ್ ಅವರಿದ್ದಾರೆ. ಇವರೆಲ್ಲರೂ ನಮಗೆ ಒಂಥರ ಬೆನ್ನೆಲುಬು, ಜೊತೆಗೆ ದೊಡ್ಡ ಶಕ್ತಿ. ನಾನು ಕೂಡ ಒಂದು ಈ ಟೀಮಲ್ಲಿ ಒಬ್ಬನಾಗಿ ತುಂಬ ಸ್ಕ್ರಿಪ್ಟಲ್ಲಾಗ್ಬೋದು, ಎಲ್ಲ ವಿಷಯದಲ್ಲೂ ನಾನು ನನ್ನ ಒಂದು ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಏನಿದೆ ಅದು ಎಲ್ಲವನ್ನು ಈ ಸಿನಿಮಾದಲ್ಲೂ ತೊಡಗಿಸಿಕೊಂಡು ಎಲ್ಲರನ್ನ, ಯಾಕಂದರೆ ಸ್ವಲ್ಪ ಜೂನಿಯರ್ಸು ಇದಾರಲ್ಲ ವರ್ಕ್ ಮಾಡೋರು, ಅವರಿಗೆ ನಮ್ಮಿಂದ ಏನು ಹೇಳ್ಬೋದು, ಅಡ್ವೈಸ್ ಮಾಡ್ಬೋದು ಅನ್ನೋ ಮಾಡ್ತಾಯಿದ್ದೇವೆ. ಜೊತೆಗೆ ಎಲ್ಲ ವಿಷಯವನ್ನು ಅಪ್ಡೇಟ್ ಮಾಡ್ತಾ ಇರ್ತೇವೆ, ನಮ್ಮ ಜೊತೆ ಇದ್ದವ್ರನ್ನ ಕೇಳ್ತಾ ಇರ್ತೇವೆ. ಇದೊಂದು ಒಳ್ಳೆಯ ಸಿನಿಮಾ ಪಕ್ಕ. ಯಾಕಂದರೆ ಕರಾವಳಿಯ ಭಾಗದಲ್ಲಿ ಆಗುವಂಥ ಒಂದು ಫ್ಯಾಮಿಲಿ ಡ್ರಾಮಾ. ಈ ಫ್ಯಾಮಿಲಿ ಡ್ರಾಮಾ ತುಂಬ ಜನಕ್ಕೆ ತುಂಬ ಹತ್ತಿರ ಆಗುತ್ತೆ. ಯಾಕಂದರೆ ವಾಸ್ತವದಲ್ಲಿ ನಡೆಯುತ್ತಿರುವಂಥ ಒಂದು ಸಿಚುವೇಶನ್ ಅನಿಸುತ್ತೆ, ಹಾಸ್ಯಭರಿತವಾಗಿದೆ, ಜೊತೆಗೆ ಇಮೋಷನ್ ಇದೆ. ಒಂದು ದೇವರ ಒಂದು ರೂಪ ಇದರಲ್ಲಿದೆ, ಒಂದು ಭಕ್ತಿ ಇದೆ, ಒಂದು ಪ್ರೀತಿ ಇದೆ, ಒಂದು ದ್ವೇಷ ಇದೆ, ಒಂದು ಜನಸಾಮಾನ್ಯರ ಜೀವನದಲ್ಲಿ ಏನೆಲ್ಲ ಒಂದು ಅಂಶ ಇರುತ್ತೆ ಎಲ್ಲವೂ ಈ ಸಿನಿಮಾದಲ್ಲಿ ಒಂದು ಬುತ್ತಿಯಾಗಿ ರಿಲೀಸ್ ಆಗುವಾಗ ಬುತ್ತಿಯನ್ನು ಓಪನ್ ಮಾಡ್ತೇವೆ. ತುಂಬ ಚೆನ್ನಾಗಿ ಮೂಡಿ ಬರುತ್ತೆ ಅನ್ನುವುದು ನಾವು ಗಾಡ್ ಪ್ರಾಮಿಸ್ ಮಾಡಿ ಹೇಳ್ಬೋದು. ಯಾಕಂದರೆ ಆರಂಭದಲ್ಲಿ ಸಿನಿಮಾಕ್ಕೆ ಆಡಿಷನ್ ಇಟ್ಟಾಗ ಕುಂದಾಪುರದಲ್ಲಿ ಸಖತ್ತು ಜನ ಬಂದು ನಮಗೆ ಶಾಕ್ ಆಯಿತು. ಆಮೇಲೆ ಬೆಂಗಳೂರಲ್ಲಿ 900 ಜನ ಬಂದರು. ನಮಗೆ 3-4 ಕೌಂಟ್ರ್ ಇಟ್ಕೊಂಡು ನಾವು ಒಂದು ಕೌಂಟ್ರ್ ಇಟ್ಟು ಎರಡು ಮಾಡಿ ಮಧ್ಯಾಹ್ನ 4 ಕಡೆ ಅವ್ರನ್ನ ಆಡಿಷನ್ ಮಾಡ್ತು. ಒಂದು ವಿಷಯ ಏನಂದ್ರೆ ಆಡಿಷನಿಗೆ ತುಂಬ ಜನ ಬಂದರು, ಪ್ರತಿಭಾವಂತರು ಬಂದಿದ್ದಾರೆ. ಸಿನಿಮಾಕ್ಕೆ ಬೇಕಾಗೋದು ಒಂದು 28-30 ಜನ. ಎಲ್ಲರನ್ನೂ ಸಿನಿಮಾಕ್ಕೆ ಹಾಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಂತ ಯಾರು ಟ್ಯಾಲೆಂಟ್ ಇಲ್ಲದವ್ರು ಅಂತಲ್ಲ, ಎಲ್ಲರೂ ಟ್ಯಾಲೆಂಟ್ ಇದ್ದವರೇ. ಅದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ ತುಂಬ ನಿರೀಕ್ಷೆ ಇಟ್ಕೊಂಡು ನಾವು ಕೂಡ ಸಿನಿಮಾಕ್ಕೆ ಬರುವಾಗ ಆಡಿಷನಿಗೆ ಹೋಗಿ ಚಾನ್ಸ್ ಸಿಕ್ಕತ್ತಾ ಚಾನ್ಸ್ ಸಿಕ್ಕಂತ ಕಾದು ಬಂದವರೇ. ಹಾಗಾಗಿ ಅವರೆಲ್ಲರಿಗೂ ಈ ವಿಷಯ ಗೊತ್ತಿರಲಿ ಅಂತ ತಿಳಿಸ್ತಾ, ಸಿನಿಮಾನ ಬಹಳ ಪ್ರೀತಿಯಿಂದ ಅಚ್ಚುಕಟ್ಟಿಯಿಂದ ಬೆವರು ಸುರಿಸ್ಕೊಂಡು ಒದ್ದಾಡ್ಕೊಂಡು ಕೆಲಸ ಮಾಡಿ ಈ ಸಿನಿಮಾ ಮಾಡ್ತಾ ಇದ್ದೇವೆ. ಯಾಕಂದರೆ ಸುಮ್ಮನೆ ಒಂದು ಕಾಟಾಚಾರಕ್ಕೆ ಸಿನಿಮಾ ಮಾಡುವ ಇಚ್ಛೆ ಆಸೆ ನಮ್ದಲ್ಲ.
ಅಲ್ಲ, ಊರಲ್ಲಿ ಮಾಡ್ತಾ ಇದ್ದೀರಾ ಅಂದ್ರೆ ಬೆವರು ಸುರಿಸ್ಲೇಬೇಕು.
ಊರಲ್ಲಿ ಬೆವರು ಸುರಿಸಲೇಬೇಕು. ಯಾಕಂದರೆ ಏಪ್ರಿಲಲ್ಲಿ ಈಗಲೇ ಶರ್ಟೆಲ್ಲ ಒದ್ದೆ ಆಯಿತು. ಇದು ಆ ಥರದ ಬೆವರು ಅಲ್ಲದೆ ಕೂಡ ಹಾರ್ಡ್ ವರ್ಕ್ ಅಂತಾರೆ, ಅದು ಖಂಡಿತವಾಗಿ ಹಾರ್ಡ್ ವರ್ಕ್ ಖಂಡಿತ ಆಗ್ತಾ ಇದೆ. ಜೊತೆಗೆ ನಮ್ಮ ಸ್ನೇಹಿತರು ಸುಮಾರು ಜನ ಇದ್ದಾರೆ. ನಮ್ಮ ಕರುಣಾಕರ್ ಕುಂದರ್ ಇದ್ದಾರೆ, ಸೂಚನರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನಿದ್ದೇನೆ, ಎಡಬಲಕ್ಕೆ ನಾವೇ ಇರ್ತೇವೆ ಅವರಿಗೆ. ಜೊತೆಗೆ ರವಿ ಬಸ್ರೂರು ಇರ್ತಾರೆ, ಪ್ರಮೋದ್ ಶೆಟ್ಟರ್ ಇರ್ತಾರೆ. ಅಂತೂ ಒಂದು ಒಳ್ಳೆ ಉತ್ತಮ ಸಿನಿಮಾವನ್ನು ಕೊಡೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿಕೊಂಡು ಛಲ ತೊಟ್ಕೊಂಡು ಈ ಸಿನಿಮಾ ಮಾಡ್ತಾ ಇದ್ದೇವೆ. ಮೀಡಿಯಾದವರಿಂದ ಹಿಡಿದು ಪ್ರೇಕ್ಷಕ ವರ್ಗದವರಿಂದ ಹಿಡಿದು ಎಲ್ಲರ ಸಪೋರ್ಟ್ ಈ ಸಿನಿಮಾದ ಮೇಲೆ ಇರಲಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ. ಗಾಡ್ ಪ್ರಾಮಿಸಿಂದ ನಿಮ್ಮೆಲ್ಲರ ಪ್ರೀತಿಯನ್ನು ಮತ್ತೊಮ್ಮೆ ಶುಭ ಹಾರೈಕೆಯನ್ನು ಕೇಳ್ತಾ ಇದ್ದೇನೆ. Thank you very much.